ಯಾಕೆ ಅಂತ ಹೇಳಿದ್ರೆ, ನಮ್ಮ ಸೇವೆಗಿಂತಲೂ ಕೂಡ, ಅಧಿಕಾರಿಗಳು ಮಾಡುವ ಸೇವೆಗಿಂತಲೂ ಕೂಡ ಅತ್ಯಂತ ಅತ್ಯುನ್ನತವಾದಂತ ನಿಜವಾದಂತ ಸೇವೆ ಅಂತ ಹೇಳಿದ್ರೆ ಅದು ನಿಮ್ಮ ಪೌರ ಕಾರ್ಮಿಕರು, ನಮ್ಮ ಎಲ್ಲ ಸ್ವಚ್ಛತಾ ಕಾರ್ಮಿಕರು ಮಾಡುವಂತ ಸೇವೆ. ಹಾಗಾಗಿ ನಾನು ಒಂದು ವೇಳೆ ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಅದು ಅಗೌರವ ಅನ್ನುವಂಥದ್ದು ನನ್ಗೆ ಮನಸ್ಸಿಗೆ ಕಾಡುತ್ತೆ ಅನ್ನೋ ದೃಷ್ಟಿಯಿಂದ ಎಷ್ಟೇ ಒತ್ತಡ ಇದ್ರೂ ಕೂಡ ನಿಮ್ಮ ಮೇಲಿನ ಪ್ರೀತಿ, ನಿಮ್ಮ ಮೇಲಿನ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಒತ್ತಡಗಳ ನಡುವೆಯೂ ಬಂದಿರೋದ್ರಿಂದ ಮತ್ತೆ ನಿಮ್ಮೆಲ್ಲರ ಒಂದು ಅನುಮತಿಯನ್ನು ಪಡೆದು ನಾನು ಮತ್ತೆ ಹೋಗ್ಬೇಕಾಗಿದೆ. ಹಾಗಾಗಿ ನಾನು ಮುಂಚಿತವಾಗಿ ಕೂಡ ಮಾತನಾಡ್ತಾ ಇದ್ದೇನೆ. ಪೌರ ಕಾರ್ಮಿಕರು ಅಥವಾ ಸ್ವಚ್ಛತಾ ಕಾರ್ಮಿಕರು ಅಂತ ನಾವೇನು ಕರಿತೇವೆ, ನಾನು ಮೊದಲೇ ಹೇಳಿದೆ, ಇಡೀ ಒಂದು ಸಮಾಜವನ್ನ ಸ್ವಚ್ಛವಾಗಿಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಅಧಿಕಾರಿಗಳಿಗಿಂತಲೂ ಕೂಡ ನಿಮ್ಮ ಪರಿಶ್ರಮ ಮೂಲ ಕಾರಣ. ನಡ್ಕೊಂಡು ಹೋಗುವಂತ ಸಾಧ್ಯತೆ ಇರುವಂತದ್ದು. ಹಾಗಾಗಿ ನಿಮ್ಮ ಸೇವೆ ನಿಜಕ್ಕೂ ಕೂಡ ಅದನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ನಿಸ್ವಾರ್ಥ ಸೇವೆಯಿಂದ ನಿಮಗೆ ಕೊಡುವ ಸಂಬಳ, ನಾವು ಕೊಡುವ ಸವಲತ್ತು ಇವೆಲ್ಲವೂ ಕೂಡ ನೀವು ಮಾಡುವ ಸೇವೆಗೆ ಅವ್ಯಾವು ಕೂಡ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಆದರೂ ಸಹ ಕುಟುಂಬದ ತ್ಯಾಗವನ್ನ ಮಾಡಿ ನಿಸ್ವಾರ್ಥ ಸೇವೆಯಿಂದ ನಿಮ್ಮನ್ನ ನೀವು ಸಮಾಜಕ್ಕಾಗಿ ಮಾಡ್ತಾ ಇರೋದ್ರಿಂದ ನಾನು ಪೌರ ಕಾರ್ಮಿಕರ ಸೇವೆಯನ್ನ ಒಂದು ನೀವು ಮಾಡ್ತಾ ಇರುವಂತ ಸೇವೆ ಅತ್ಯಂತ ನಿಷ್ಕಲ್ಮಶವಾದಂತ ಮತ್ತೆ ನಿಸ್ವಾರ್ಥವಾದಂತ ಮತ್ತು ಸ್ವಾರ್ಥರಹಿತವಾದಂತ ಒಂದು ಸೇವೆ ಅಂತ ಕರೀಲಿಕ್ಕೆ ಇಚ್ಛೆ ಪಡ್ತೀನಿ ಮೊದಲನೇದಾಗಿ. ಎರಡನೇದು, ನಿಮ್ಮ ಮೇಲೆ ಇಡೀ ನಾಗರಿಕ ಸಮಾಜ ಮತ್ತು ಅಧಿಕಾರಿ ವರ್ಗದವರು ಎಲ್ಲರಿಗೂ ಕೂಡ ವಿಶೇಷವಾದಂತ ಪ್ರೀತಿ ಇರಬೇಕು, ಕಾಳಜಿ ಇರಬೇಕು, ಅಭಿಮಾನ ಇರಬೇಕು. ಅದು ಬಹಳ ಮುಖ್ಯ. ಏಕೆ ಅಂತ ಹೇಳಿದ್ರೆ, ನೀವು ಮಾಡುವಂತ ಸೇವೆಯನ್ನ ಕೇವಲ ಹೊಗಳಿಕೆಗೆ ಮಾತ್ರ ಸೀಮಿತ ಮಾಡಿಕೊಳ್ಳದಲೆ ನಿಮಗೆ ಕೊಡುವ ಸವಲತ್ತುಗಳನ್ನ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಕೂಡ ಬದಿಗೊತ್ತಿ ತಾವು ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಏಳಿಗೆಯನ್ನ ನಾವೆಲ್ಲರೂ ಕೂಡ ನೋಡ್ಕೊಳ್ಳೋದು, ನಿಮ್ಮ ಕಲ್ಯಾಣವನ್ನ ನಾವು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೋಬೇಕು.